ಹಾಯ್ ಕೋಮಲ, ನಾನು MDM ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿದ್ದೀನಿ. ನಮ್ಮ ಶಾಲೆಯಲ್ಲಿ ಎರಡು ಗ್ರೂಪ್ ಇದೆ, 1 to 5 ಮತ್ತು 6 to 7. 1 to 5ಅಲ್ಲಿ ಸ್ಟಾಕ್ ಖಾಲಿ ಆಗಿದೆ, 6 to 7ನಲ್ಲಿ ಸ್ಟಾಕ್ ಇದೆ. 6 to 7ನಿಂದ 1 to 5ಗೆ ಹೇಗೆ ಸ್ಟಾಕ್ನ ಟ್ರಾನ್ಸ್ಫರ್ ಮಾಡಬೇಕಂತ ನನಗೆ ಗೊತ್ತಾಗ್ತಿಲ್ಲ. ಅಂದರೆ ನಮ್ಮ ಶಾಲೆಯಿಂದ ನಮ್ಮ ಶಾಲೆಗೆ ಹೇಗೆ ಸ್ಟಾಕ್ನ ಟ್ರಾನ್ಸ್ಫರ್ ಮಾಡಬೇಕಂತ ಹೇಳ್ಕೊಡ್ತೀಯಾ?
ಅಷ್ಟೇನಾ ದೀಕ್ಷಿತಾ? ಬಾ, ಇವತ್ತು ನಾನು ನಿಂಗೆ ಹೇಳ್ಕೊಡ್ತೀನಿ. MDM ಕ್ಯಾಲ್ಕುಲೇಟರ್ಗೆ ನೀನು ಲಾಗಿನ್ ಆದಮೇಲೆ ನಿನಗೆ ಲೆಫ್ಟ್ ಸೈಡಲ್ಲಿ MDM ಪಕ್ಕದಲ್ಲಿ 3 ಲೈನ್ಸ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡು. ಅಲ್ಲಿ ಸ್ಟಾಕ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡು. ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಬಂದಾಗ ನೀನು ಬ್ಲೂ ಕಲರ್ ಬಾಕ್ಸಲ್ಲಿ ಆ್ಯಡ್ ಸ್ಟಾಕ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡು. ಅದಾದಮೇಲೆ ಟ್ರಾನ್ಸಾಕ್ಷನ್ ಡೇಟ್ ಅಂದರೆ ನೀನು ಶಾಲೆಗೆ ನಿಮ್ಮ ಶಾಲೆಯಲ್ಲಿ ಯಾವತ್ತು ನೀನು ಟ್ರಾನ್ಸ್ಫರ್ ಮಾಡಿದ್ಯಾ ಸ್ಟಾಕ್ ಡೇಟ್ ಹೇಳ್ತೀಯಾ ನನಗೆ?
3ನೇ ತಾರೀಕು ಕೋಮಲ.
ಸೊ 3ನೇ ತಾರೀಕು ಅಂತ ಸೆಲೆಕ್ಟ್ ಮಾಡ್ಕೊ. ರಿಸೀವ್ಡ್ ಫ್ರಮ್ ಅಂತ ಇರುತ್ತಲ್ಲ, ಅಲ್ಲಿ ಟ್ರಾನ್ಸ್ಫರ್ ಟು ಸ್ಕೂಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊ. ಅದಾದಮೇಲೆ ನಿಮ್ಮ ಶಾಲೆಗೆ ನೀನು ಟ್ರಾನ್ಸ್ಫರ್ ಮಾಡ್ಕೊಂಡ್ರಿಂದ ನಿಮ್ಮ ಶಾಲೆ ಹೆಸರನ್ನೇ ಟೈಪ್ ಮಾಡು ದೀಕ್ಷಿತಾ. ಅದಾದಮೇಲೆ ಕ್ಯಾಟಗರಿ ವೈಸಲ್ಲಿ ನೀನು ಅಂದರೆ ಯಾವ ಕ್ಯಾಟಗರಿಯಲ್ಲಿ ನೀನು ಕೊಟ್ಟಿರೋದು?
ಮೀಲ್ಸ್.
ಮೀಲ್ಸಲ್ಲಿ ಐಟಮಲ್ಲಿ ಯಾವ ಐಟಮ್ ನೀನು ಟ್ರಾನ್ಸ್ಫರ್ ಮಾಡಿರೋದು ದೀಕ್ಷಿತಾ?
ರೈಸ್ ಕೋಮಲ.
ಅದಾದಮೇಲೆ ರೈಸ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡು 6 to 7 ಗ್ರೂಪ್ನ ಸೆಲೆಕ್ಟ್ ಮಾಡ್ಕೊ. ಯಾಕಂದರೆ 6 to 7 ನೀನು ಸ್ಟಾಕ್ನ ಟ್ರಾನ್ಸ್ಫರ್ ಮಾಡ್ತಿರೋದು. ಸೊ ಎಷ್ಟು kg transfer ಮಾಡ್ತಿರೋದು ದೀಕ್ಷಿತಾ?
100 kg Komala.
So ಅಂದರೆ 100 kg ಅಂತ ಟೈಪ್ ಮಾಡು. ಕ್ವಾಂಟಿಟಿನ ಯಾವತ್ತಿದ್ರೂ ನೀನು kg ಲೆಕ್ಕದಲ್ಲೇ ಹಾಕಬೇಕು. ಸೊ ಅಲ್ಲಿ ಬ್ಲೂ ಕಲರ್ ಬಾಕ್ಸ್ ಅಂತ ಇರುತ್ತೆ, ಸೇವ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡು. ಐಟಮ್ ಸ್ಟಾಕ್ ಆ್ಯಡೆಡ್ ಅಂತ ಬರುತ್ತೆ, ಓಕೆ ಕೊಡು. ಅದಾದಮೇಲೆ ಮತ್ತೆ ನೀನು ಸ್ಟಾಕ್ನ ಟ್ರಾನ್ಸ್ಫರ್ ಮಾಡಿರ್ತೀಯ, ಸೊ ಈಗ ರಿಸೀವ್ ಮಾಡ್ಕೋಬೇಕು. ಈಗ ಮತ್ತೆ ಆ್ಯಡ್ ಸ್ಟಾಕ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಟ್ರಾನ್ಸಾಕ್ಷನ್ ಡೇಟ್ ನೀನು 3ನೇ ತಾರೀಕೆ ನೀನು ರಿಸೀವ್ ಮಾಡ್ಕೊಂಡಿರೋದು ಆ ಡೇಟೇ ತಗೋ. ಸೊ ರಿಸೀವ್ ಫ್ರಮ್ ಸ್ಕೂಲ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊ. ನೀನು ಯಾವ ಶಾಲೆಯಿಂದ ರಿಸೀವ್ ಮಾಡ್ಕೊಂಡಿರ್ತೀಯ ಸ್ಟಾಕ್ನ ಆ ಶಾಲೆ ನೇಮ್ ಕೊಡು. ಅಂದರೆ ನಿಮ್ಮ ಶಾಲೆ ನೇಮೇ ನೀನು ಕೊಡಬೇಕು, ಯಾಕಂದರೆ ನಿಮ್ಮ ಶಾಲೆಯಿಂದ ನಿಮ್ಮ ಶಾಲೆಯಲ್ಲೇ ಸ್ಟಾಕ್ನ ನೀನು ರಿಸೀವ್ ಮಾಡ್ಕೊಂಡಿರೋದ್ರಿಂದ. ಕ್ಯಾಟಗರಿ ವೈಸಲ್ಲಿ ಮೀಲ್ಸ್ ಮತ್ತು ರೈಸ್ ಸೆಲೆಕ್ಟ್ ಮಾಡ್ಕೊ. 1 to 5 ಗ್ರೂಪ್ನ ರಿಸೀವ್ ಮಾಡ್ಕೊಂಡಿರೋದ್ರಿಂದ 100 kg ಅಂತ ಹಾಕಿ ಸೇವ್ ಮಾಡು. ಅಲ್ಲಿ ಐಟಮ್ ಸ್ಟಾಕ್ ಆ್ಯಡೆಡ್ ಅಂತ ಬಂದಿರುತ್ತೆ, ಓಕೆ ಕೊಡು. ಅದಾದಮೇಲೆ ನಿನಗೆ ಅಲ್ಲಿ ನೋಡು, ಇವಾಗ ಫಸ್ಟು ನೀನು ಶಾಲೆಗೆ ಟ್ರಾನ್ಸ್ಫರ್ ಮಾಡಿರ್ತೀಯ, ಅದನ್ನು ನೀನು ಇಲ್ಲಿ ನೋಡ್ಬೋದು. ಮತ್ತು ರಿಸೀವ್ ಫ್ರಮ್ ಬೇರೆ ಶಾಲೆ ರಿಸೀವ್ ಮಾಡ್ಕೊಂಡಿರೋದೆ ನೀನು ಕೊಟ್ಟಿರೋ ಸ್ಟಾಕ್ನ ಅಂತ ಇಲ್ಲಿ ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಇಷ್ಟು ಈಸಿಯಾಗೆ ನೀನು ನಿಮ್ಮ ಶಾಲೆಯಿಂದ ನಿಮ್ಮ ಶಾಲೆಗೆ ಸ್ಟಾಕ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದನ್ನ ಇಷ್ಟು ಈಸಿಯಾಗಿ ನೀನು ಸ್ಟಾಕಲ್ಲಿ ಆ್ಯಡ್ ಮಾಡ್ಬೋದು ದೀಕ್ಷಿತಾ.
Thank you Komala, ನನಗೆ ಹೇಳ್ಕೊಟ್ಟಿದ್ದಕ್ಕೆ.